Hi friends, welcome back to my channel. Friends, ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬ ನಿಮ್ಮೆಲ್ಲರಿಗೂ ಸಂತಸ ಕೊಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬ ಸೃಷ್ಟಿಯಾಗಿದ್ದೇ ಸೂರ್ಯದೇವನಿಂದ. ಅಂದರೆ ಸೂರ್ಯದೇವ ಒಂದೊಂದು ತಿಂಗಳಲ್ಲಿ ಒಂದೊಂದು ರಾಶಿಯಲ್ಲಿ ಇರುತ್ತಾರೆ. ಹಾಗೆ ಸೂರ್ಯದೇವ ಧನು ರಾಶಿಯನ್ನ ಬಿಟ್ಟು ಮಕರ ರಾಶಿಯನ್ನ ಪ್ರವೇಶಿಸುವ ಸಮಯವನ್ನ ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತೆ. ಹೀಗಾಗಿ ಮಕರ ಸಂಕ್ರಾಂತಿಯ ದಿನ ವಿಶೇಷವಾಗಿ ಸೂರ್ಯದೇವನನ್ನ ಪೂಜಿಸ್ತಾರೆ. ಹೀಗಾಗಿ ಮಕರ ಸಂಕ್ರಾಂತಿಯ ದಿನ ವಿಶೇಷವಾಗಿ ಸೂರ್ಯದೇವನನ್ನ ಪೂಜಿಸ್ತೇವೆ. ನಾವು ಕೂಡ ನಮ್ಮನೆಯಲ್ಲಿ ನಿನ್ನೆ ಹುಣ್ಣಿಮೆ ಪೂಜೆಯನ್ನ ಮಾಡಿ ದೇವರಿಗೆ ನೈವೇದ್ಯವನ್ನ ಕೂಡ ಮಾಡಿ ಪೂಜೆ ಮಾಡಿದ್ವಿ. ಹಾಗೆ ಸಂಕ್ರಾಂತಿ ಹಬ್ಬದ ದಿನ ಗೋಲ್ಡ್ ಇಯರಿಂಗ್ ಶಾಪಿಂಗ್ ಕೂಡ ಮಾಡಿದ್ವಿ. ಎರಡು ಜೊತೆ ಇಯರಿಂಗ್ನ ಪರ್ಚೇಸ್ ಮಾಡಿದ್ವಿ. ಡೈಲಿ ಯೂಸ್ಗೆ ಆಗುತ್ತೆ ಅಂತ ಅನಿಸ್ತು. ಈ ಥರ ಇಯರಿಂಗ್ನ ತುಂಬ ದಿನದಿಂದ ತಗೋಬೇಕು ಅಂತ ಅನ್ಕೋತಿದ್ದೆ, ಆದರೆ ಆಗಿರಲಿಲ್ಲ. ಕಾರ್ತಿಕ ಮಾಸ ಸ್ಟಾರ್ಟ್ ಆಯ್ತಲ್ಲ, ಆವಾಗಲೇ ತಗೋಬೇಕಂತ ಇದ್ದೆ, ಆದರೆ ಆಗಲಿಲ್ಲ. ಅದಕ್ಕೆ ಸಂಕ್ರಾಂತಿ ಹಬ್ಬನೂ ಇತ್ತಲ್ವಾ ಅಂತ ತಗೊಂಡೆ. ತುಂಬಾ ಚೆನ್ನಾಗಿದೆ. ಇದನ್ನು ಇಯರಿಂಗ್ ಆಗಿ ಕೂಡ ಯೂಸ್ ಮಾಡ್ಬೋದು, ಹಾಗೆ ಸಿಂಗಲ್ ಆಗಿ ಮೂಗ್ಬೊಟ್ಟಾಗಿ ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದನ್ನು ಕೂಡ ಡೈಲಿ ಯೂಸ್ಗೂ ಕೂಡ ಆಗುತ್ತೆ ಅಂತ, ಮತ್ತು ಹಾಗೆ ಎಲ್ಲಾದರೂ ಹೋದರೆ ಕೂಡ ಸಿಂಪಲ್ ಆಗಿ ಇರುತ್ತೆ ಅಂತ, ಲೈಟ್ ವೇಟ್ ಆಗಿ ಇರುತ್ತೆ ಅಂತ ತಗೊಂಡೆ. ಇವೆರಡು ಜೊತೆ ಇಯರಿಂಗ್ ತುಂಬಾ ಇಷ್ಟ ಆಯಿತು, ಹಾಗಾಗಿ ತಗೊಂಡೆ.